ಸಿದ್ದರಾಮಯ್ಯನವ್ರಿಗೆ ಮೂಡ ಹಗರಣಕ್ಕೆ, ಸಿದ್ದರಾಮಯ್ಯನವ್ರಿಗೆ ಮೂಡ ಹಗರಣ.
ಸಿದ್ದರಾಮಯ್ಯನವರ ಒಂದು ಮುಖ್ಯಮಂತ್ರಿಯ ಸ್ಥಾನಕ್ಕೆ ತೊಂದರೆ ಮಾಡಬೇಕೆನ್ನುವ ಷಡ್ಯಂತ್ರದಿಂದ ಹೊರತರಲು ಇವತ್ತು ರಾಷ್ಟ್ರೀಯ ಅಹಿಂದ ಒಕ್ಕೂಟದಿಂದ ನಾವೆಲ್ಲ ಒಂದು 3ನೇ ತಾರೀಕಿಗೆ ಜಾಥಾವನ್ನು ನಡೆಸುತ್ತೇವೆ. ಆ ಜಾಥಕ್ಕೆ ಜಯವಾಗಲಿ, ಆ ಜಾಥಾದಲ್ಲಿ ನಾವುಗಳೆಲ್ಲ ಪಾಲ್ಗೊಳ್ಳೋಣ ಅನ್ನುವಂಥ ಭಾವನೆಯಿಂದ ಎಲ್ಲರೂ ಜಯಘೋಷವನ್ನ ಸಾರುತ್ತಾ ಇನ್ನೂ ಹೆಚ್ಚು ಹೆಚ್ಚು ಸಂಖ್ಯೆಯಲ್ಲಿ ಭಾಗವಹಿಸುತ್ತೇವೆ.
3ನೇ ತಾರೀಕಿಗೆ ರಾಷ್ಟ್ರೀಯ ಅಹಿಂದ ಜಾಥಾ ಹೆಚ್ಚಿನ ಜನಸಂಖ್ಯೆಯಲ್ಲಿ ಪಾಲ್ಗೊಳ್ಳಲು ನಮ್ಮದೊಂದು ವಿನಂತಿ. ಸಿದ್ದರಾಮಯ್ಯನವರು ಮುಡಾ ಹಗರಣದಿಂದ ಮುಕ್ತಿಯಿಂದ ಹೊರಬರಲಿ ಎಂದು ಎಲ್ಲರೂ ಅತಿ ಹೆಚ್ಚು ಸೇರಿ ಆ ಜಾಥಾ ಯಶಸ್ವಿಗೊಳಿಸೋಣ ಎಂದು ನಾನು ಕೇಳಿಕೊಳ್ಳುತ್ತೇನೆ. ತುಮಕೂರಿನಿಂದ ತುಮಕೂರು, ತುಮಕೂರಿನಿಂದ ಬೆಂಗಳೂರು, ಬೆಂಗಳೂರಿನಲ್ಲಿ ವಿಧಾನಸೌಧ ಹತ್ತಿರ ಹೋಗಿ ಫ್ರೀಡಂ ಪಾರ್ಕ್ನಲ್ಲಿ ಕಾರ್ಯಕ್ರಮ ಇರುತ್ತದೆ. ಆದ್ದರಿಂದ ಹಿಂದುಳಿದಂಥ ಎಲ್ಲ ಸಮಾಜದವರು ಕೇಳಿಕೊಳ್ಳುವುದು ಒಂದೇ, ಅಂತ ಅಹಿಂದ ನಾಯಕರು ಸಿಗುವುದು ಬಹಳ ಅಪರೂಪ. ಆದ ಕಾರಣ ಯಾವುದೇ ಪಕ್ಷಪಾತ ಮಾಡದೆ ಅಂಥ ನಾಯಕನನ್ನು ಉಳಿಸಿಕೊಳ್ಳುವುದು ಅನಿವಾರ್ಯ. ಆದ್ದರಿಂದ ಎಲ್ಲರೂ ಈ ಒಂದು ಜಾಥಾಕ್ಕೆ ಪಾಲ್ಗೊಳ್ಳಲು ನಮ್ಮದೊಂದು ಮನವಿ. ಮತ್ತು ಮುಡಾ ಹಗರಣ ಕಾನೂನಾತ್ಮಕವಾಗಿ ನಾವು ಮುಂದೆ ಹೋರಾಟ ಮಾಡುತ್ತೇವೆ. ಕಾನೂನಾತ್ಮಕವಾಗಿ ಅದನ್ನು ನಾವು ಸಿದ್ದರಾಮಯ್ಯ ಸಾಹೇಬರು ಕಾನೂನಾತ್ಮಕವಾಗಿ ಮುಂದೆ ಕಾನೂನಿಗೆ ಗೌರವ ಕೊಟ್ಟು ಏನಾದರೂ ಸ್ವೀಕಾರ ಮಾಡುತ್ತೇವೆ. ಇವರು ಉದ್ದೇಶಪೂರ್ವಕವಾಗಿ ರಾಜೀನಾಮೆ ನೀಡುವಂತ ಹೇಳುತ್ತಿರುವುದು ತಪ್ಪು. ಅದನ್ನು ನಾವು ವಿರೋಧ ಮಾಡಿ ಮುಂದೆ ಕಾನೂನಾತ್ಮಕ ಹೋರಾಟಕ್ಕೆ ನಾವು ಸಿದ್ಧರಾಗಿರ್ತೇವೆ ಅಂತ ಹೇಳಿ ಆ ಕಾರ್ಯಕ್ರಮವನ್ನು ನಾವು ಮುಂದೆ ಏನಾದರೂ ಸಿದ್ದರಾಮಯ್ಯವರ ಸಾಹೇಬರ ಪರವಾಗಿ ಏನೇ ಬಂದರೂ ಅಹಿಂದ ವರ್ಗದವರು ನಾವು ನಿಲ್ಲುತ್ತೇವೆ ಅಂತಂದೇಳಿ ನಮ್ಮೊಂದೆರಡು ಮಾತು ಮುಗಿಸುತ್ತೇವೆ.
ಆ ಪ್ರಮುಖ ನಾಯಕ ಇವತ್ತು ದೇವರಾಜ್ ಅರಸು ಅವರ ಒಂದು ಮುನ್ನಡೆಯಾಗಿ, ಅವರ ಪ್ರತಿರೂಪವಾಗಿ, ರಾಷ್ಟ್ರಮಟ್ಟದ ವ್ಯಕ್ತಿಯಾಗಿ ಬೆಳೆಯುವುದನ್ನು, ಅವರ ಒಂದು ರಾಜಕೀಯ ತಾತ್ವಿಕ ವಿಚಾರಗಳನ್ನು ಸಹಿಸಲಾರದಂಥ ಪಟ್ಟಭದ್ರ ಹಿತಾಸಕ್ತಿಗಳು ಇವತ್ತು ಅವರ ಹೆಂಡತಿಯ ಹೆಸರಿನಲ್ಲಿ ಇದ್ದಾಗ್ಯೂ ಕೂಡ ಇವರನ್ನು ಕಾರಣಕರ್ತರನ್ನಾಗಿ ಮಾಡಿ, ಅದು 2004ರಲ್ಲಿಯೇ ಆ ಒಂದು ನಿವೇಶನಗಳ ಹಂಚಿಕೆ ಇದೆ. ಅಂಥದ್ದನ್ನು ಸಹಿಸಲಾರದೆ ಇವತ್ತಿನ ಈ ಒಂದು ವ್ಯವಸ್ಥೆಯಲ್ಲಿ ಅವರನ್ನು ಅದನ್ನು ಮುಂಚೂಣಿಯಲ್ಲಿ ಇಟ್ಟುಕೊಂಡು ಅವರನ್ನು ಒಂದು ತೇಜೋವಧೆ ಮಾಡುವಂಥ ಕಾರ್ಯ ನಡೆದಿರುತ್ತದೆ.
ರಾಷ್ಟ್ರೀಯ ಅಹಿಂದ ಸಂಘಟನೆಯ ಅಧ್ಯಕ್ಷರಾಗಿರ್ತಕ್ಕಂಥ ಮುತ್ತಣ್ಣ ಶಿವಳ್ಳಿಯವರ ಅಧ್ಯಕ್ಷತೆಯ ಮೇರೆಗೆ ಈ ಒಂದು ಸಂಘಟನೆ ಬಂದಿರತಕ್ಕಂಥದ್ದು. ಈ ಸಂಘಟನೆ ಎಷ್ಟು ಬಲಿಷ್ಠವಾಗಿದೆ ಅನ್ನೋದು ಈ ಜಾಥಾ ಮೂಲಕವಾಗಿ ತೋರಿಸ್ಬೇಕಾಗಿದೆ. ಮತ್ತು ಇನ್ನೊಂದು ಏನು ಹೇಳಕ್ಕೆ ಇಷ್ಟಪಡ್ತೀನಪ್ಪ ಅಂತಂದ್ರೆ, ಅಹಿಂದ ನಮ್ಮ ರಾಜ್ಯದೊಳಗೆ ಅಹಿಂದವನ್ನು ಕಟ್ಟಿ ಬೆಳೆಸತಕ್ಕಂಥ ನೇರ ನಿಷ್ಠುರ ರಾಜಕಾರಣಿ ಸಿದ್ದರಾಮಯ್ಯ ಸಾಹೇಬರು. ಅಂತ ಸಾಹೇಬ್ರನ್ನ ಈ ಭಾರತೀಯ ಜನತಾ ಪಕ್ಷ ಕಗ್ಗೊಲೆ ಮಾಡ್ತಾ ಇದೆ. ಅಂತ ಒಬ್ಬ ವ್ಯಕ್ತಿತ್ವ ರಾಜಕಾರಣಿಯನ್ನ, ನೇರ ನುಡಿಯ ರಾಜಕಾರಣಿ ಸಿದ್ದರಾಮಯ್ಯ ಸಾಹೇಬರು, ಅಂಥವ್ರನ್ನ ನಾವು ಕಳ್ಕೊಬಾರ್ದು. ಅಂಥ ವ್ಯಕ್ತಿತ್ವವನ್ನು ಕಳ್ಕೊಂಡ್ರಪ್ಪ ಅಂತಂದ್ರೆ ರಾಜ್ಯ ಇನ್ನೂ ಹಗರಣಗಳ ಸಾಕಷ್ಟು ಹಗರಣಗಳಿದ್ರು ಇದ್ದಾಗ್ಯೂ ಕೂಡ ಅಂಥವ್ರನ್ನ ಏನು ಕೇಳ್ದೇನೆ ಸಿದ್ದರಾಮಯ್ಯ ಸಾಹೇಬರು ಕಪ್ಪು ಚುಕ್ಕೆ ಇಲ್ಲದಂಥ ಒಂದು ನಾಯಕ, ಅಂಥ ಒಬ್ಬ ವ್ಯಕ್ತಿಯನ್ನು ನಾವು ಕಳ್ಕೋಬಾರ್ದು. ಆದ ಕಾರಣದಿಂದಾಗಿ ನಾವೆಲ್ಲರೂ ಕೂಡ ಅಹಿಂದ ಸಂಘಟನೆಯನ್ನು ಹುಟ್ಟು ಹಾಕಿದಕ್ಕಂಥ ಒಬ್ಬ ಧೀಮಂತ ರಾಜಕಾರಣಿಯ ಪರವಾಗಿ ನಾವೆಲ್ಲರೂ ಹುಬ್ಬಳ್ಳಿಯಿಂದ ಜಾಥಾವನ್ನು ಹೊಡ್ತಾ ಇದ್ದೀವಿ. ಶಿವಳ್ಳಿ ಅವರು, ಮುತ್ತಣ್ಣ ಶಿವಳ್ಳಿ ಅವರು ಈಗಾಗಲೇ ಕರೆ ಕೊಟ್ಟಿದ್ದಾರೆ. ಆ ರೀತಿ ನಾವು ಹುಬ್ಬಳ್ಳಿಯಿಂದ ಬೆಂಗಳೂರುವರೆಗೂ ಸಾಕ್ತಾ ಇದ್ದೀವಿ. ತಾವೆಲ್ಲರೂ ಕೂಡ ಯಾವುದೇ ರೀತಿಯಿಂದನೂ ಆದರೂ ಕೂಡ ಅಲ್ಲಿ ಹುಬ್ಬಳ್ಳಿಯಿಂದನೇ ಸ್ಟಾರ್ಟ್ ಆಗುತ್ತೆ. ನಿಮ್ಗೆ ಯಾವುದೇ ರೀತಿ ವೆಹಿಕಲ್ ವ್ಯವಸ್ಥೆ ಆಗಿರ್ಬೋದು, ಮುತ್ತಣ್ಣ ಶಿವಳ್ಳಿ ಅವರು ಮಾಡಿದ್ದಾರೆ, ಇವಾಗಲೇ ನಮ್ಗೆ ಹೇಳಿದ್ದಾರೆ ಮಾಡಿದ್ದೀವಿ ಅಂತಂದು. ಆ ಕಾರಣದಿಂದಾಗಿ ನಾವೆಲ್ಲರೂ ಸಿದ್ಧರಾಗಿದ್ದೀವಿ. ಹುಬ್ಬಳ್ಳಿಯಿಂದ ಹೋಗಿ ಈ ಜಾಥಾವನ್ನು ಯಶಸ್ವಿಗೊಳಿಸೋಣ ಅಂತಂದು ಹೇಳಿ ನಾನು ಎರಡು ಮಾತುಗಳನ್ನು ಮುಗಿಸ್ತೀನಿ. ಧನ್ಯವಾದಗಳು.